ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ದಿನಾಂಕ 1/9/2025ರಂದು ಧರ್ಮಸ್ಥಳ ಗ್ರಾಮಕ್ಕೆ ಧರ್ಮರಕ್ಷಕರೆಂಬ ಹೆಸರಲ್ಲಿ ಒಂದಿಷ್ಟು MLA ಅವರು ಬಂದಿದ್ದರು. ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ MLA Ashok ರೈಯವರು ಒಂದು ಹೇಳಿಕೆಯನ್ನು ನಿನ್ನೆ ನೀಡಿದ್ದಾರೆ. ಏನು ಇವಾಗ ಈ ಸೌಜನ್ಯ ಹೋರಾಟದಲ್ಲಿ ಯಾರ ಹೆಸರು ಕೇಳಿ ಬರ್ತಾ ಇದೆ, ಯಾರ ಕುಟುಂಬವರು ಸೌಜನ್ಯ ಹೆಣ್ಣು ಮಗಳನ್ನು ಕೊಲೆ ಮಾಡಿರೋದು ಅಂಥ ಪ್ರಭಾವಿ ವ್ಯಕ್ತಿಗಳ ಪರವಾಗಿ ನಿಂತು ಇವರು ಯಾವುದೇ ಒಂದು ಅಂದರೆ ಕೊಲೆ ಆಗಲಿ, ಅತ್ಯಾಚಾರ ಆಗಲಿ, ಭೂಕಬಳಿಕೆ ಆಗಲಿ, ದರೋಡೆ ಆಗಲಿ, ದೇಶದ್ರೋಹಿ ಕೃತ್ಯ ಇವರು ಯಾರೂ ಮಾಡಿಲ್ಲ, ಇಂದಿನ ತನಕ ಸಮಾಜ ಸೇವೆ ಮಾಡಿಕೊಂಡೇ ಬಂದಿರೋದು ಎಂಬ ರೀತಿಯಲ್ಲಿ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಇವರಿಗೆ ನಾನು ಈ ಮೂಲಕ ಕೇಳ್ಕೊಳ್ತಾ ಇರೋದು, ನೋಡಿ, ನಿಮಗೆ ಆಗೋದಾದ್ರೆ ಅದು ಪುತ್ತೂರಿನ ಅಶೋಕ ರೈಯವರು ಹೇಳ್ತಾ ಇರೋದು, ನಿಮ್ಮ ಮೇಲೆ ಒಂದು ಗೌರವ ಇತ್ತು, ಒಳ್ಳೆಯ ಸಮಾಜ ಸೇವಕರು, ಹಿಂದಿನದಲ್ಲೇ ಒಳ್ಳೆಯ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದೀರಿ, ಬಡವರ ಬಂಧುವಾಗಿದ್ದೀರಿ. ಆದರೆ ನಿನ್ನೆ ನಿಮ್ಮ ನಿನ್ನೆ ಒಂದು ಸ್ಟೇಟ್ಮೆಂಟ್ ನೋಡುವಾಗ ನಮಗೆ ಒಂದು ಸ್ವಲ್ಪ ನೋವಾಯಿತು. ಯಾಕಂದರೆ ರಾಜಕೀಯ ಬಂದ ನಂತರ ಈ ರೀತಿಯಲ್ಲಿ ತಿರುವು ಪಡೆಯುತ್ತೀರಾ ನೀವಂತ ಗೊತ್ತಿರಲಿಲ್ಲ, ಆ ಒಂದು ನೋವಿದೆ. ಇವಾಗ ನಾನು ಹೇಳ್ತಾ ಇರೋದು, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಮುಂದೆ ಹೋಗಿ ದೇವರ ಮುಂದೆ ನಿಂತು ಹೇಳಿ, ಈ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಆ ಧರ್ಮಸ್ಥಳ ಗ್ರಾಮದಲ್ಲಿ ಆ ದೇವಸ್ಥಾನ ವಠಾರದಲ್ಲಿ ಯಾವುದೇ ಕೊಲೆ, ದರೋಡೆ, ಅತ್ಯಾಚಾರ, ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಭೂ ಕಬಳಿಕೆ ಯಾವುದೂ ಆಗಿಲ್ಲ ಅಂತೇಳಿ. ಅದು ಅಲ್ಲದೆ ವೇದವಲ್ಲಿ, ಪದ್ಮಲತಾ, ಆನೆಮಾವತ, ಸೌಜನ್ಯ ಪ್ರಕರಣದಲ್ಲಿ ಈ ಒಂದು ಪ್ರಭಾವಿ ವ್ಯಕ್ತಿಗಳ ಕುಟುಂಬದವರಿಗೆ ಯಾವುದೇ ಸಂಬಂಧ ಇಲ್ಲ. ಅವರು ನೇರವಾಗಿಯೂ ಪರೋಕ್ಷವಾಗಿಯೂ ಅವರು ನೋಡಿಲ್ಲ, ಕೇಳಿಲ್ಲ. ಇದು ಸತ್ಯ ಅಂತ ಹೇಳಿ ಅಷ್ಟು ಮಾತ್ರ ಮಾಡಿ. ನಾನು ಹೇಳ್ತೀನಿ ಅಲ್ಲ, ಆಗಿರೋ ವಿಷಯನೇ ನಾನು ಹೇಳ್ತಾ ಇರೋದಂತ ನಾನು ಹೇಳ್ತೀನಿ. ಅದೊಂದು ಹೇಳಿ ಅಂತ ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಅಂದರೆ ಎಲ್ಲ ಕಡೆ ಇವಾಗ ನೋಡ್ಬೋದು, ಕಾನೂನು ಯಾವ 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 ರೀತಿಯಲ್ಲಿ ಅಂತ ಹೇಳಿದರೆ, ಒಂದಿನ ನೋಟಿಸ್ ಕೊಡೋದು, ಮಾರನೇ ಅರೆಸ್ಟ್ ಮಾಡೋದು, ಬಂಧನ ಮಾಡೋದು, ಜೈಲು ಹಾಕೋದು. ಜೈಲಿಗೆ ಹೋಗೋ ಮುಂಚೆನೇ ಅಲ್ಲಿ ಎಲ್ಲ ವ್ಯವಸ್ಥೆ ರೆಡಿಯಾಗಿರುತ್ತೆ. ಆ ರೀತಿಯಲ್ಲಾಗಿದೆ ಕಾನೂನೆಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಇವಾಗ ಅದನ್ನೆಲ್ಲ ಒಂದು ಸ್ವಲ್ಪ ಬದಿಗಿಟ್ಟು ಈ ದೇವರಿಗೆ ಕೈ ಮುಗಿಬೇಕಷ್ಟೇ. ಅದಕ್ಕೋಸ್ಕರ ಪುತ್ತೂರು MLA ಅವರು ಈ ಒಂದು ವಿನಂತಿಯನ್ನು ಮಾಡ್ತಾರೆ, ಆದಷ್ಟು ಬೇಗ ಇದೊಂದು ಮಾಡಿ ನಮಗೊಂದು ವಿಡಿಯೋ ಕಳಿಸಿ, ಜನ ಗೊತ್ತಾಗಬೇಕು ಅವರು ಒಳ್ಳೆಯವರ, ಸೌಜನ್ಯ ಪರ ಹೋರಾಟಗಾರರ ಚೆನ್ನಾಗಿರೋದು ಅದು ಇವರ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ಕೆಲಸ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಪ್ರತಿಯೊಂದು MLA ಅವರಿಗೆ ನಾನು ಕೊಡ್ತೀನಿ, ಪ್ರತಿಯೊಬ್ಬರು ಹೇಳಬೇಕು. ಅದೇ ಥರ ಧರ್ಮಸ್ಥಳ ಬರೋರಿಗೆ ಹೇಳಲೇಬೇಕು, ನೀವು ಆಣೆ ಮಾಡಲೇಬೇಕು.
ನಾನು ಇವಾಗ ಹೇಳಿದ ರೀತಿಯಲ್ಲಿ ಆ ಪ್ರಭಾವಿ ವ್ಯಕ್ತಿಯಿಂದ ಯಾರಿಗೂ ತೊಂದರೆ ಆಗಿಲ್ಲ, ಅವರ ಕುಟುಂಬದಿಂದ ಆಗಿಲ್ಲ, ಆ ವಠಾರದಲ್ಲಿ ಕೆಲಸ ಮಾಡ್ತಾರೋ ಅವರಿಂದಲೂ ಯಾರಿಗೂ ತೊಂದರೆ ಇಲ್ಲ ಅಂತ ಹೇಳಿ ಅಣ್ಣಪ್ಪ ಸ್ವಾಮಿಗೆ ಆಣೆ ಮಾಡಿ ಹೋಗಿ ಎಲ್ಲರೂ. ಅಷ್ಟು ಮಾತ್ರ ನಿಮ್ಮ ಹತ್ರ ಎಲ್ಲರ ಹತ್ರ ವಿನಂತಿಸ್ಕೊಳ್ತಾ ಇದ್ದೀನಿ.
ಸರ್, ಈಗ ನಿನ್ನೆ ಸೌಜನ್ಯ ಅವಳ ಮನೆಗೆ ಈಗ ಬಿಜೆಪಿಯವರು ಭೇಟಿ ನೀಡಿದ್ದಾರೆ, ಪ್ರಕರಣ ಆಗಿದೆ ಅಂತ ಅದ್ರ ಬಗ್ಗೆ ತಿಳಿಸುವಾಗ ಕ್ಯಾಮ್ರಾ ಎಲ್ಲ ಆಫ್ ಮಾಡಲಿಕ್ಕೆ ಹೇಳಿದರು.
ಹೌದು
ಇದ್ರ ಬಗ್ಗೆ ನೀವೇನೇ ಹೇಳ್ತೀರಾ ಸರ್?
ಸರ್, ಅದು ಸೌಜನ್ಯ ಇವತ್ತು ಇಷ್ಟೆಲ್ಲ ವಿಶ್ವವ್ಯಾಪ್ತಿಯಲ್ಲಿ ಸುದ್ದಿ ಮಾಡ್ತಾ ಇದೆ ಅಲ್ಲ, ಏನೋ ಒಂದು ಮೆಟೀರಿಯಲ್ನ ಇಟ್ಕೊಂಡು ಇದೆಲ್ಲ ಸೌಜನ್ಯ ಮಾಡಿರೋದು. ಇವತ್ತು ಆ ಒಂದು ಮೆಟೀರಿಯಲ್ ಇದ್ದಕ್ಕೇನೆ ವಿಧಾನಸೌಧದಲ್ಲೂ ಅಧಿವೇಶನ ಚರ್ಚೆ ಆಗ್ತಾ ಇದೆ. ಇವತ್ತು ಈ ದೊಡ್ಡ ಒಂದು ಯಾತ್ರೆನ ಈ ರೀತಿಯಲ್ಲೂ ಆಗ್ತಾ ಇರೋದು ಆ ಒಂದು ಸೌಜನ್ಯನೇ. ಆ ಒಂದು ಮೆಟೀರಿಯಲ್, ಆ ಮೆಟೀರಿಯಲ್ ಶಕ್ತಿ ಇನ್ನೂ ಯಾರಿಗೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಎಷ್ಟು ಬೇಕಾ ತಮಾಷೆ ಮಾಡಿ ಏನು ಮಾಡಿ, ಆದರೆ ಅಲ್ಲಿ ಆ ಸೌಜನ್ಯ ಆ ತಾಯಿಯಿಂದಲೇ ಏನು BJPಯ ರಾಜ್ಯಾಧ್ಯಕ್ಷರು ಬರುವಾಗ ಅವರ ಮುಂದೆ ಹೇಳಿದಾರಲ್ಲ ಸ್ವಾಮಿ, ಯಾರಂತ ಹೇಳ್ಬೇಕಾ ನಾವು, ಯಾರ ಹೆಸರು ಹೇಳಿದ್ರಂತ. ಇದನ್ನೇ ನಾನು ಇವಾಗ ಪುತ್ತೂರು MLA ಕೇಳಿ ಅವರ ಸೌಜನ್ಯ ತಾಯಿಯ ಬಾಯಿಂದ ಬಂದಿರೋ ಹೆಸರು ಆ ಒಂದು ಕುಟುಂಬದವರು, ಅವರ ಕುಟುಂಬದವರು ಮಾಡಿಲ್ಲ ಅಂತ ಹೇಳ್ಬೇಕು. ಇವಾಗ ಗೊತ್ತಾಯ್ತಲ್ಲ, ಇಡೀ ರಾಜ್ಯದ ದೇಶದ ಜನರಿಗೆ ಗೊತ್ತಾಯ್ತಲ್ಲ ಯಾರು ಮಾಡಿರೋದು ಏನಂತ. ಇನ್ನೇನು ಬೇಕು? ಇದಕ್ಕಿಂತ ಜಾಸ್ತಿ ಬೇಕಾ? ಇನ್ನು ಬನ್ನಿ, ಇನ್ನು ಬನ್ನಿ, ನೀವು ಧರ್ಮಸ್ಥಳಕ್ಕೆ ಯಾತ್ರೆ ಮಾಡಿಕೊಂಡು.
ಸರ್, ಈಗ ಸರಿ ಸರ್, ಈಗ ಬಿಜೆಪಿಯವರು ನ್ಯಾಯ ಕೊಡಿಸಿ ಅಂತ ಹೇಳಿದ್ದಾರೆ, ಕೊಡಿಸ್ತಾರಾ ಸರ್?
ಸರ್, ಇವರದೆಲ್ಲ ಇದೊಂದು ಗಿಮಿಕ್ಕು ಆಟ. ಬರುವಾಗ ಏನೋ ಒಂದು ಹೇಳಿ ಹೋಗ್ಬೇಕಲ್ಲ, ಈ ಕೆಲಸ ಆಗ್ತಾ ಇರೋದು. ನಾವು ನೋಡಿದ್ವಿ, ಹೇಳಿದ್ವಲ್ಲ, ಇಲ್ಲಿಂದ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದೀವಿ ಪ್ರಕರಣದಲ್ಲಿ, ಎಲ್ಲ ಕೆಲಸ ನೋಡ್ತಾ ಇದ್ದೀವಿ. ಅದರ ಪ್ರಕಾರವಾಗಿ ಸೌಜನ್ಯ ಪ್ರಕರಣ ಏನು ಕಾನೂನು ಪ್ರಕಾರ ಅದನ್ನು ಮಾಡ್ತಾ ಇದ್ದಾರೆ, ಅದು ಬೇರೆಯೇ ವಿಷಯ. ಆದರೆ ಯಾವ ರೀತಿಯಲ್ಲಿ ಕಾನೂನು ಆಗಿದೆ, ಯಾವ ರೀತಿಯಲ್ಲಿ ಆಗ್ತಾ ಇದೆ ಎಂಬುದನ್ನು ಅವ್ರು ನೋಡ್ತಾ ಇದ್ದೀವಿ. ಅವ್ರು ಕೊಡಿಸೋದಿಲ್ಲ, ಅದು ಬಿಲ್ಕುಲ್ ಅವರ ಒಂದು ವೋಟ್ ಬ್ಯಾಂಕಿಂಗ್ ಕೆಲಸ ಮಾತ್ರ ಮಾಡ್ತಾ ಇರೋದು.